Hi friends, ನಿಮಗೆಲ್ಲ ಮತ್ತೊಂದು ವಿಡಿಯೋಗೆ ಸ್ವಾಗತ. ಫ್ರೆಂಡ್ಸ್, ಮೈಸೂರು ದಸರಾ ಅಂದರೆ ನಮಗೆಲ್ಲ ಮೊದಲು ನೆನಪಾಗೋದೆ ವಿಜಯದಶಮಿಯ ಭವ್ಯ ಜಂಬೂ ಸವಾರಿ ಮತ್ತು ಅದರ ಮಧ್ಯದಲ್ಲಿರುವ ಚಿನ್ನದ ಅಂಬಾರಿ. ಇದು ಕೇವಲ ಅಲಂಕಾರಿಕ ವಸ್ತುವಲ್ಲ, ಈ ಅಂಬಾರಿಯು ಒಂದು ಸಾವಿರ ವರ್ಷಗಳ ಇತಿಹಾಸವನ್ನ ತನ್ನೊಳಗೆ ಹುದುಗಿಸಿಕೊಂಡಿದೆ. ಮಹಾರಾಷ್ಟ್ರದ ದೇವಗಿರಿ ಯಾದವರಿಂದ ಹಿಡಿದು ಬಳ್ಳಾರಿಯ ಕಂಪಿಲರಾಯ, ವಿಜಯನಗರದ ಅರಸರು ಮತ್ತು ಕೊನೆಗೆ ಮೈಸೂರು ಒಡೆಯರ್ ರಾಜರವರೆಗೆ ಸಾಗಿ ಬಂದ ಒಂದು ಅದ್ಭುತ ಕತೆ. ರಾಜರು ತಮ್ಮ ಜೀವನವನ್ನು ಪಣಕ್ಕಿಟ್ಟು ಈ ಅಂಬಾರಿಯನ್ನ ರಕ್ಷಿಸಿದ್ರು. ಇದು ಭಾರತೀಯ ಇತಿಹಾಸದ ವಿವಿಧ ರಾಜಮನೆತನಗಳ ನಡುವಿನ ಸಂಪರ್ಕ, ಕಲೆ ಮತ್ತು ಸಂಸ್ಕೃತಿಯ ಪ್ರತೀಕವಾಗಿದೆ. ಈ ಅಂಬಾರಿಯನ್ನ ತಯಾರಿಸುವುದಕ್ಕೆ ಸಂಪೂರ್ಣ ಬಂಗಾರವನ್ನೇ ಬಳಸಿದ್ದಾರಾ ಅಥವಾ ಬೇರೆ ವಸ್ತುಗಳನ್ನು ಕೂಡ ಬಳಸಿದ್ದಾರಾ? ಈ ಅಂಬಾರಿಯ ಸಂಪೂರ್ಣ ಇತಿಹಾಸವನ್ನ ನೋಡ್ತಾ ಹೋಗೋಣ ಬನ್ನಿ. ಫ್ರೆಂಡ್ಸ್, ಮೈಸೂರು ದಸರಾದ ಪ್ರಮುಖ ಆಕರ್ಷಣೆಯಾದ ಜಂಬೂ ಸವಾರಿಯಲ್ಲಿ ಬಳಸುವ ಚಿನ್ನದ ಅಂಬಾರಿಗೆ ಒಂದು ಸಾವಿರ ವರ್ಷಗಳಷ್ಟು ಹಳೆಯ ಇತಿಹಾಸವಿದೆ ಎಂದು ನಂಬಲಾಗಿದೆ. ಇದು ಕೇವಲ ಅಲಂಕಾರಿಕ ವಸ್ತುವಾಗಿರದೆ ದಕ್ಷಿಣ ಭಾರತದ ಶ್ರೀಮಂತ ಇತಿಹಾಸ ಮತ್ತು ಸಂಸ್ಕೃತಿಯ ಸಂಕೇತವಾಗಿದೆ. ಈ ಅಂಬಾರಿಯ ಮೂಲ ಮಹಾರಾಷ್ಟ್ರದ ದೇವಗಿರಿ ಎಂದು ಹೇಳಲಾಗುತ್ತೆ. ಶತ್ರುಗಳ ದಾಳಿಗೆ ದೇವಗಿರಿ ಸಾಮ್ರಾಜ್ಯ ನಾಶವಾದಾಗ ಅಲ್ಲಿನ ದೊರೆ ಮುಮ್ಮಡಿ ಸಿಂಗನಾಯಕನು ಅದನ್ನ ಕಾಪಾಡಿ ಬಳ್ಳಾರಿಯ ರಾಮದುರ್ಗ ಕೋಟೆಯಲ್ಲಿ ಅಡಗಿಸಿ ಇಡ್ತಾನೆ. ನಂತರ ಅವನ ಮಗ ಕಂಪಿಲರಾಯನು ಅಂಬಾರಿಯಲ್ಲಿ ದುರ್ಗಾದೇವಿಯ ಮೂರ್ತಿಯನ್ನ ಇಟ್ಟು ಪೂಜಿಸೋದಕ್ಕೆ ಶುರು ಮಾಡ್ತಾನೆ. ದೇವಗಿರಿಯ ಯಾದವ ಸಾಮ್ರಾಜ್ಯವು ಹದಿಮೂರನೇ ಶತಮಾನದ ಉತ್ತರಾರ್ಧ ಮತ್ತು ಹದಿನಾಲ್ಕನೇ ಶತಮಾನದ ಆರಂಭದಲ್ಲಿ ಉತ್ತರ ಭಾರತದ ಶಕ್ತಿಶಾಲಿ ದೆಹಲಿ ಸುಲ್ತಾನರ ದಾಳಿಗೆ ಒಳಗಾಯಿತು. ಆಗಿನ ಸುಲ್ತಾನ ಅಲ್ಲಾವುದ್ದೀನ್ ಖಿಲ್ಜಿ ತನ್ನ ಸೇನಾಪತಿ ಮಲ್ಲಿಕಾಪುರ್ ಮೂಲಕ ದೇವಗಿರಿಯನ್ನ ಪದೇ ಪದೇ ಆಕ್ರಮಿಸಿ ಯಾದವ ದೊರೆಗಳನ್ನ ಸೋಲಿಸಿದನು. ಸಾವಿರದ ಮುನ್ನೂರ ಹದಿನೇಳರ ಸುಮಾರಿಗೆ ಯಾದವ ಸಾಮ್ರಾಜ್ಯವು ಸಂಪೂರ್ಣವಾಗಿ ನಾಶವಾಯಿತು. ಈ ರಾಜಕೀಯ ಅಸ್ಥಿರತೆಯ ಸಮಯದಲ್ಲಿ ಯಾದವರಿಂದ ಮಹತ್ವದ ವಸ್ತುಗಳನ್ನು ಪಾರು ಮಾಡುವ ಪ್ರಯತ್ನಗಳು ನಡೆದವು. ಇದೇ ಸಮಯದಲ್ಲಿ ಯಾದವ ಸಾಮಂತನಾಗಿದ್ದ ಮುಮ್ಮಡಿ ಸಿಂಗನಾಯಕನು ದೇವಗಿರಿಯಿಂದ ಅಂಬಾರಿಯನ್ನ ರಕ್ಷಿಸಿ ತನ್ನ ಪ್ರದೇಶವಾದ ಬಳ್ಳಾರಿಯ ರಾಮದುರ್ಗ ಕೋಟೆಯಲ್ಲಿ ಅದನ್ನ ಅಡಗಿಸಿಟ್ಟನು ಎಂದು ಹೇಳಲಾಗುತ್ತೆ. ಬಳ್ಳಾರಿಯ ರಾಮದುರ್ಗ ಕೋಟೆಯಲ್ಲಿ ಅಂಬಾರಿಯನ್ನು ರಕ್ಷಿಸಿದ ನಂತರ ಮುಮ್ಮಡಿ ಸಿಂಗನಾಯಕನ ಮಗ ಕಂಪಿಲರಾಯನು ತನ್ನದೇ ರಾಜ್ಯವನ್ನ ಸ್ಥಾಪಿಸಿದನು. ಅಂಬಾರಿಯು ರಾಮದುರ್ಗ ಕೋಟೆಯ ಸುರಕ್ಷಿತ ಸ್ಥಳದಲ್ಲಿತ್ತು. ಕಂಪಿಲರಾಯನು ಅಂಬಾರಿಯನ್ನು ಹೊರತಂದು ಅದರಲ್ಲಿ ದುರ್ಗಾದೇವಿಯ ಮೂರ್ತಿಯನ್ನು ಇರಿಸಿ ಪೂಜಿಸೋದಕ್ಕೆ ಪ್ರಾರಂಭಿಸಿದನು. ಈ ಮೂಲಕ ಅಂಬಾರಿಯು ಕೇವಲ ರಾಜಮನೆತನದ ಸಂಕೇತವಾಗಿರದೆ ಧಾರ್ಮಿಕ ಮತ್ತು ಪವಿತ್ರ ವಸ್ತುವಾಗಿ ಮಹತ್ವ ಪಡಿತು. ನಂತರ ಕಂಪಿಲರಾಯನ ರಾಜ್ಯವು ದೆಹಲಿ ಸುಲ್ತಾನರ ದಾಳಿಗೆ ಒಳಗಾದಾಗ ಅಲ್ಲಿನ ಅಧಿಕಾರದಲ್ಲಿದ್ದವರು ಅಂಬಾರಿಯನ್ನ ರಕ್ಷಿಸಲು ಅದನ್ನು ಹಕ್ಕಬುಕ್ಕ ಸಹೋದರರಿಗೆ ಹಸ್ತಾಂತರಿಸಿದರು.
ಹಕ್ಕಬುಕ್ಕರು ವಿಜಯನಗರ ಸಾಮ್ರಾಜ್ಯವನ್ನು ಸ್ಥಾಪಿಸಿದ ನಂತರ ಅಂಬಾರಿಯು ವಿಜಯನಗರದ ದಸರಾ ಮೆರವಣಿಗೆಯ ಪ್ರಮುಖ ಭಾಗವಾಯಿತು. ವಿಜಯನಗರ ಅರಸರ ಆಳ್ವಿಕೆಯ ಸಮಯದಲ್ಲಿ ಈ ಅಂಬಾರಿಯು ಅವರ ಸುಪರ್ದಿಗೆ ಬಂತು. ಅವರು ಇದನ್ನ ತಮ್ಮ ರಾಜಧಾನಿ ಹಂಪಿಯಲ್ಲಿ ದಸರಾ ಮೆರವಣಿಗೆಯಲ್ಲಿ ಬಳಸಿದರು. ದೆಹಲಿ ಸುಲ್ತಾನರ ದಾಳಿಯಿಂದ ದಕ್ಷಿಣ ಭಾರತದ ರಾಜಕೀಯ ಸ್ಥಿತಿ ಅನಿಶ್ಚಿತವಾಗಿದ್ದಾಗ ದೇವಗಿರಿಯಿಂದ ರಕ್ಷಿಸಲ್ಪಟ್ಟ ಅಂಬಾರಿಯು ಕಂಪಿಲರಾಯನ ವಶದಲ್ಲಿತ್ತು. ದಕ್ಷಿಣ ಭಾರತದ ಸಂಸ್ಕೃತಿ ಮತ್ತು ಧರ್ಮವನ್ನು ರಕ್ಷಿಸುವ ಉದ್ದೇಶದಿಂದ ಸ್ಥಾಪನೆಯಾದ ವಿಜಯನಗರ ಸಾಮ್ರಾಜ್ಯವು ಅಂಬಾರಿಯ ಮಹತ್ವವನ್ನು ಅರಿತುಕೊಳ್ತು. ದೆಹಲಿ ಸುಲ್ತಾನರ ವಿರುದ್ಧ ಹೋರಾಡುತ್ತಿದ್ದ ಕಂಪಿಲರಾಯನ ಮರಣದ ನಂತರ ವಿಜಯನಗರ ಅರಸರು ಅಂಬಾರಿಯನ್ನು ತಮ್ಮ ಸುಪರ್ದಿಗೆ ತೆಗೆದುಕೊಂಡರು. ಇದು ಕೇವಲ ಒಂದು ವಸ್ತುವಿನ ಸ್ವಾಧೀನವಾಗಿರದೆ ಯಾದವ ಮತ್ತು ಕಂಪಿಲ ರಾಜ್ಯಗಳ ಪರಂಪರೆಯನ್ನು ಮುಂದುವರಿಸುವ ರಾಜಕೀಯ ಮತ್ತು ಧಾರ್ಮಿಕ ನಿರ್ಧಾರವಾಗಿತ್ತು. ವಿಜಯನಗರ ಅರಸರು ತಮ್ಮ ರಾಜಧಾನಿ ಹಂಪಿಯಲ್ಲಿ ನವರಾತ್ರಿ ಮತ್ತು ವಿಜಯದಶಮಿ ಹಬ್ಬಗಳನ್ನು ಅತ್ಯಂತ ವೈಭವದಿಂದ ಆಚರಿಸ್ತಾ ಇದ್ರು. ಇದು ವಿಜಯನಗರದ ವೈಭವವನ್ನು ಪ್ರದರ್ಶಿಸುವ ಪ್ರಮುಖ ಉತ್ಸವವಾಗಿತ್ತು. ವಿದೇಶಿ ಪ್ರವಾಸಿಗರಾದ ಡೊಮಿಂಗೋ ಪೆಸ್ ಸೇರಿದಂತೆ ಇನ್ನೂ ಕೆಲವರು ತಮ್ಮ ಬರಹಗಳಲ್ಲಿ ಈ ಹಬ್ಬದ ವೈಭವವನ್ನು ಸವಿಸ್ತಾರವಾಗಿ ವಿವರಿಸಿದ್ದಾರೆ. ವಿಜಯನಗರ ಸಾಮ್ರಾಜ್ಯದ ಆಳ್ವಿಕೆಯಲ್ಲಿ ಅಂಬಾರಿಯು ಕೇವಲ ಮೆರವಣಿಗೆಯ ವಸ್ತುವಾಗಿರದೆ ರಾಜನ ಅಧಿಕಾರ, ಸಾಮ್ರಾಜ್ಯದ ಶಕ್ತಿ ಮತ್ತು ದೈವಿಕ ಅನುಗ್ರಹದ ಸಂಕೇತವಾಗಿತ್ತು. ದೇವಗಿರಿ ಯಾದವರಿಂದ ರಕ್ಷಿಸಲ್ಪಟ್ಟ ಈ ಅಂಬಾರಿಯಲ್ಲಿ ದುರ್ಗಾದೇವಿಯನ್ನ ಇರಿಸಿ ಮೆರವಣಿಗೆ ಮಾಡುವುದು ಅರಸರ ವಿಜಯ ಮತ್ತು ಧರ್ಮ ರಕ್ಷಣೆಯ ಸಂಕೇತವಾಗಿತ್ತು. ವಿಜಯದಶಮಿಯ ಹಿಂದಿನ ದಿನ ಅರಸರು ಮತ್ತು ಮಹಾನವಮಿಯ ದಿನದಂದು ಅರಸರು ಅಂಬಾರಿಯ ಮೆರವಣಿಗೆಯಲ್ಲಿ ಭಾಗವಹಿಸ್ತಾ ಇದ್ರು. ಈ ಮೆರವಣಿಗೆಯು ಸಾವಿರಾರು ಸೈನಿಕರು, ಆನೆಗಳು, ಕುದುರೆಗಳು ಮತ್ತು ಅಲಂಕೃತ ರಥಗಳೊಂದಿಗೆ ಅದ್ಭುತವಾಗಿ ನಡೀತಾ ಇತ್ತು. ರಾಜನು ಸ್ವತಃ ಮೆರವಣಿಗೆಯ ನೇತೃತ್ವವನ್ನು ವಹಿಸಿ ತನ್ನ ಸಾಮ್ರಾಜ್ಯದ ಶಕ್ತಿ ಮತ್ತು ಸಮೃದ್ಧಿಯನ್ನ ಪ್ರದರ್ಶಿಸ್ತಾ ಇದ್ದ. ವಿಜಯನಗರ ಅರಸರ ಪತನದ ನಂತರ ಅಂಬಾರಿಯು ಶ್ರೀರಂಗಪಟ್ಟಣ ಒಡೆಯರ್ ರಾಜಮನೆತನದ ಕೈಗೆ ಬಂತು. ಸಾವಿರದ ಆರುನೂರ ಹತ್ತರಲ್ಲಿ ರಾಜ ಒಡೆಯರ್ ಅವರು ಇದನ್ನು ಮೈಸೂರು ದಸರಾ ಮೆರವಣಿಗೆಯಲ್ಲಿ ಬಳಸಲು ಪ್ರಾರಂಭಿಸಿದರು. ಅಂದಿನಿಂದ ಈ ಅಂಬಾರಿಯು ಬರೋಬ್ಬರಿ ನಾನೂರು ವರ್ಷಗಳಿಗೂ ಹೆಚ್ಚು ಕಾಲ ಮೈಸೂರು ಅರಸರ ಸುಪರ್ದಿಯಲ್ಲಿದೆ. ಹಂಪಿಯಿಂದ ಮೈಸೂರಿಗೆ ಅಂಬಾರಿ ಬಂದ ಇತಿಹಾಸವು ದಕ್ಷಿಣ ಭಾರತದ ಎರಡು ಶ್ರೇಷ್ಠ ಸಾಮ್ರಾಜ್ಯಗಳ ಪತನ ಮತ್ತು ಹೊಸ ಸಾಮ್ರಾಜ್ಯದ ಉದಯದ ಕಥೆಯನ್ನ ಒಳಗೊಂಡಿದೆ. ದೇವಗಿರಿ ಯಾದವರಿಂದ ರಕ್ಷಿಸಲ್ಪಟ್ಟ ವಿಜಯನಗರ ಸಾಮ್ರಾಜ್ಯದ ವೈಭವದ ಸಂಕೇತವಾಗಿದ್ದ ಅಂಬಾರಿ ಸಾವಿರದ ಐನೂರ ಅರವತ್ತೈದರ ತಾಳಿಕೋಟೆ ಯುದ್ಧದ ನಂತರ ಭಾರೀ ಸಂಕಷ್ಟಕ್ಕೆ ಸಿಲುಕೊಳ್ತು. ಈ ಯುದ್ಧದಲ್ಲಿ ವಿಜಯನಗರ ಸಾಮ್ರಾಜ್ಯವು ಡೆಕ್ಕನ್ ಸುಲ್ತಾನರಿಂದ ಸೋಲನ್ನ ಕಾಣ್ತು. ವಿಜಯನಗರದ ರಾಜಧಾನಿ ಹಂಪಿ ನಾಶವಾಯಿತು. ಸಾಮ್ರಾಜ್ಯವು ವಿಭಜನೆಯಾಯಿತು, ತುಂಡು ತುಂಡಾಗಿ ಮಾರ್ಪಡ್ತು. ಈ ಅವ್ಯವಸ್ಥೆಯ ಸಮಯದಲ್ಲಿ ವಿಜಯನಗರದ ಪರಂಪರೆಯನ್ನ ಪ್ರತಿನಿಧಿಸುವಂತಹ ಪವಿತ್ರ ವಸ್ತುಗಳನ್ನು ರಕ್ಷಿಸಲು ಸ್ಥಳೀಯ ನಾಯಕರು ಮತ್ತು ವಸಾಹತುದಾರರು ಪ್ರಯತ್ನಿಸಿದರು. ರಾಜಕೀಯ ಅಸ್ಥಿರತೆ ಮತ್ತು ನಿರಂತರ ಯುದ್ಧಗಳಿಂದಾಗಿ ಈ ಪವಿತ್ರ ಅಂಬಾರಿಯು ಸುರಕ್ಷಿತ ಕೈಗಳನ್ನು ಸೇರುವ ಅಗತ್ಯವಿತ್ತು. ಈ ಹಂತದಲ್ಲಿ ಮೈಸೂರಿನ ಒಡೆಯರ್ ರಾಜಮನೆತನವು ಸ್ವತಂತ್ರ ಶಕ್ತಿಯಾಗಿ ಹೊರಹೊಮ್ಮಿತು. ಮೈಸೂರು ಅರಸರು ಮೂಲತಃ ವಿಜಯನಗರ ಸಾಮ್ರಾಜ್ಯದ ಸಾಮಂತರಾಗಿದ್ದರು. ಆದರೆ ಸಾಮ್ರಾಜ್ಯದ ಪತನದ ನಂತರ ರಾಜ ಒಡೆಯರ್ ತಮ್ಮನ್ನು ಸ್ವತಂತ್ರ ರಾಜನೆಂದು ಘೋಷಿಸಿಕೊಂಡರು. ಅವರು ತಮ್ಮ ಆಡಳಿತಕ್ಕೆ ಕಾನೂನುಬದ್ಧತೆ ಮತ್ತು ಜನಬೆಂಬಲವನ್ನು ಗಳಿಸಲು ವಿಜಯನಗರ ಶ್ರೇಷ್ಠತೆ ಪರಂಪರೆಯನ್ನು ಅಳವಡಿಸಿಕೊಳ್ಳಲು ನಿರ್ಧರಿಸಿದರು. ರಾಜ ಒಡೆಯರ್ ವಿಜಯನಗರದ ಪರಂಪರೆಯನ್ನು ಮುಂದುವರಿಸುವ ಸಂಕೇತವಾಗಿ ಅಂಬಾರಿಯನ್ನು ತಮ್ಮ ವಶಕ್ಕೆ ಪಡೆದರು. ಇತಿಹಾಸದ ಪ್ರಕಾರ ಅವರು ವಿಜಯನಗರದ ವಸಾಹತುದಾರರಿಂದ ಇದನ್ನ ಪಡೆದರು ಅಥವಾ ಯುದ್ಧದ ಮೂಲಕ ಗೆದ್ದರು ಎಂದು ಹೇಳಲಾಗುತ್ತೆ. ಈ ಮೂಲಕ ಅವರು ಕೇವಲ ಒಂದು ವಸ್ತುವನ್ನ ಪಡೆದುಕೊಳ್ಳಿಲ್ಲ, ಬದಲಾಗಿ ಶತಮಾನಗಳ ಇತಿಹಾಸ ಮತ್ತು ಸಂಸ್ಕೃತಿಯನ್ನ ಪ್ರತಿನಿಧಿಸುವ ಪ್ರಮುಖ ಸಂಕೇತವನ್ನ ಪಡೆದರು. ಸಾವಿರದ ಆರುನೂರ ಹತ್ತರಲ್ಲಿ ರಾಜ ಒಡೆಯರ್ ತಮ್ಮ ರಾಜಧಾನಿ ಶ್ರೀರಂಗಪಟ್ಟಣದಲ್ಲಿ ದಸರಾ ಹಬ್ಬವನ್ನ ವೈಭವದಿಂದ ಆಚರಿಸಲು ಪ್ರಾರಂಭಿಸಿದರು. ಇದು ವಿಜಯನಗರದಲ್ಲಿ ನಡೆಯುತ್ತಿದ್ದ ಮಹಾನವಮಿ ಉತ್ಸವದ ನೇರ ಮುಂದುವರಿಕೆಯಾಗಿತ್ತು. ಈ ಹೊಸ ದಸರಾ ಆಚರಣೆಯ ಕೇಂದ್ರ ಬಿಂದುವೇ ಈ ಐತಿಹಾಸಿಕ ಅಂಬಾರಿಯಾಗಿತ್ತು. ವಿಜಯದಶಮಿಯಂದು ರಾಜರು ಸ್ವತಃ ಈ ಅಂಬಾರಿಯಲ್ಲಿ ಮೆರವಣಿಗೆಯಲ್ಲಿ ಸಾಗ್ತಾ ಇದ್ರು. ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ರಾಜಮನೆತನದ ಆಳ್ವಿಕೆ ಕೊನೆಗೊಂಡ ನಂತರ ಅಂಬಾರಿಯಲ್ಲಿ ಕುಳಿತು ಮೆರವಣಿಗೆಯಲ್ಲಿ ಸಾಗುವ ಸಂಪ್ರದಾಯ ಕೊನೆಗೊಳ್ತು. ಅಂದಿನಿಂದ ಅಂಬಾರಿಯಲ್ಲಿ ನಾಡದೇವಿ ಚಾಮುಂಡೇಶ್ವರಿಯ ವಿಗ್ರಹವನ್ನ ಇರಿಸಿ ಮೆರವಣಿಗೆ ಮಾಡಲಾಗ್ತಿದೆ. ಈ ಅಂಬಾರಿಯು ಮರದಿಂದ ಮಾಡಲ್ಪಟ್ಟಿದ್ದು ಅದರ ಮೇಲೆ ಚಿನ್ನದ ತಗಡುಗಳಿಂದ ಲೇಪನ ಮಾಡಲಾಗಿದೆ. ಇದರ ಒಟ್ಟು ತೂಕ ಸುಮಾರು ಏಳ್ನೂರ ಐವತ್ತು ಕೆಜಿ ಇರುತ್ತೆ. ಇದರಲ್ಲಿ ಎಂಬತ್ತರಿಂದ ಎಂಬತ್ತೈದು ಕೆಜಿ ಶುದ್ಧ ಚಿನ್ನವನ್ನ ಬಳಸಲಾಗಿದೆ ಎಂದು ಹೇಳಲಾಗುತ್ತೆ. ಇನ್ನೇನು ಕೆಲವೇ ದಿನಗಳಲ್ಲಿ ದಸರಾ ಹಬ್ಬವೂ ಕೂಡ ಶುರುವಾಗಲಿದ್ದು, ಮೈಸೂರು ದಸರಾವನ್ನ ನೋಡೋದಕ್ಕೆ ಪ್ರಪಂಚದ ನಾನಾ ದೇಶಗಳಿಂದ ಪ್ರವಾಸಿಗರು ಬರ್ತಾರೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಈ ಒಂದು ವಿಡಿಯೋ. ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಪ್ಪದೇ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಹಾಗೆ ವಿಡಿಯೋಗೊಂದು ಲೈಕ್ ಮಾಡ್ತಾ ವಿಡಿಯೋನ ಆದಷ್ಟು ಎಲ್ಲ ಕಡೆ ಶೇರ್ ಮಾಡಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ನ ಕ್ಲಿಕ್ ಮಾಡಿ, ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. Thanks for watching.